Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು 5:05 ಆಗ್ತದೆ. ನನ್ನ ಮಗ ಸ್ಕೂಲಿಂದ ಬಂದು ತಿಂದ್ಬಿಟ್ಟು ಹೆಂಗೆ ಮಲ್ಕೊಂಡಿದ್ದಾರೆ ನೋಡಿ. ಎದ್ದೇಳಪ್ಪ. ಸೊ ಲಾಸ್ಟ್ ವ್ಲಾಗಲ್ಲೇ ಹೇಳಿದಾಗ ಎಕ್ಸಾಮ್ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ. ಒಂದು ಸ್ವಲ್ಪ ಹೊತ್ತು ಬಂದ ತಕ್ಷಣ, ಮನೆ ಸ್ಕೂಲಿಂದ ಬಂದ ತಕ್ಷಣ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾರೆ. ನಾನು ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದೆ, ಸಂಜೆ ಅಲ್ವಾ, ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು. ಸೊ ಎಷ್ಟು ಒಂಥರ ಸಮ್ಮರ್ಗಿಂತ ಜಾಸ್ತಿ ಬಿಸಿಲಾಗ್ಬಿಟ್ಟಿದೆ. ಒಂಥರ ಮೈಯೆಲ್ಲ ಡ್ರೈ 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 ಆ ಥರ ಅನಿಸುತ್ತೆ. ಅದಕ್ಕೆ ಅಂದ್ಬಿಟ್ಟೆ ಲೋಷನ್ ಹಚ್ಕೊಳ್ಳೋಣ ಅಂತೇಳಿ ತೊಗೊಂಬಂದೆ. ಮತ್ತು ಫೇಸಿಗೆ ಶೀಟ್ ಮಾಸ್ಕ್ ಹಾಕೋತೀನಿ ಹಾಕೋತೀನಿ ಅಂತ ಹೇಳೇ ಇರಲಿಲ್ಲ. ಸೊ ಹೇಳಿದರು ಹಾಕ್ಕೊಂಡೇ ಇಲ್ಲ, ಅದಕ್ಕೋಸ್ಕರ ಹಾಕೊಳ್ಬೇಕು ಇವಾಗ, ಹಾಕೊಳ್ತೀನಿ. ಅದಕ್ಕೆ ಅಂದ್ಬಿಟ್ಟು ಜಸ್ಟ್ ಟೋನರ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇವಾಗ ಫೇಸ್ ಶೀಟ್ ಮಾಸ್ಕ್ ಹಾಕ್ಕೊಂಬಿಟ್ಟು ಈಗ ಬಾಡಿ ಲೋಷನ್ ಹಚ್ಕೊಂಡಿದ್ದೀನಿ. ಇಲ್ಲಾಂದರೆ ಒಂಥರ ಡ್ರೈ ಡ್ರೈ, ಕಾಲೆಲ್ಲ ಡ್ರೈ, ಮೈ ಕೈ ಎಲ್ಲ ಒಂಥರ ಡ್ರೈ ಡ್ರೈ ಅನ್ನಿಸ್ತಾ ಇದೆ. ಶಿವರಾತ್ರಿ ಕಳೆದ್ಮೇಲೆ ಈ ಥರ ಇರುತ್ತೆ ಸಿಚುವೇಶನು. ಇವಾಗ ಇನ್ನೂ ಶಿವರಾತ್ರಿ ಕೂಡ ಬಂದಿಲ್ಲ, ಅಷ್ಟು ಬೇಗ ಆ ಥರ ಅನಿಸ್ತಾ ಇದೆ ನನಗಂತೂ. ಈ ವಿಂಟರಲ್ಲಿ ಎಷ್ಟು ಏನು ಹೇಳ್ತಾರೆ, ಸಮ್ಮರಲ್ಲಿ ಆಯಿಲಿ ಇರೋ ಥರ ಈ ವಿಂಟರ್ ಬಂತು ಅಂದರೆ ಫುಲ್ಲು ಡ್ರೈ ಆಗಿಬಿಡುತ್ತೆ ನನ್ನ ಸ್ಕಿನ್ನು. ನನಗೆ ಪಿಂಪಲ್ ನೋಡ್ಬೋದು ಇಲ್ಲಾಗಿದೆ. ಆ್ಯಕ್ಚುಲಿ ಅದು ಪಿಂಪಲ್ ಅಂತ ಅಂದ್ಕೊಳ್ಳಲ್ಲ, ಏಕೆಂದರೆ ಮೊನ್ನೆ ಗಾಡೀಲಿ ಬರುವಾಗ ಏನೋ ಹೊಡಿತು ಕಣ್ಣಿಗೆ. ಸೊ ಅಲ್ಲಿ ಅದು ಇದಾಗಿರೋದು, ಗುಳ್ಳೆ ಥರ ಆಗ್ಬಿಟ್ಟಿದೆ ನೋಡ್ಬೋದು. ಇಲ್ಲಿ ಪೇಯ್ನ್ ಆಗ್ತಾಯಿದೆ ತುಂಬ. ಏನಾದ್ರು ಆಯಿಂಟ್ಮೆಂಟ್ ಇದ್ದರೆ ಹಚ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಇವಾಗ ಬಾಡಿ ಲೋಷನ್ ಹಚ್ಕೊಂಡು ನಾನು ಫೇಸ್ ಪ್ಯಾಕ್ ಫೇಸ್ ಮಾಸ್ಕ್ ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ಫೇಸು ಇದಾಗುತ್ತೆ, ಹೈಡ್ರೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದೆ. ಮತ್ತು ಮೀಶೋಯಿಂದ ಒಂದು ಪ್ರಾಡಕ್ಟ್ ಕೂಡ ತರಿಸಿನಪ್ಪ, ಕೆಳಗಡೆ ಇದೆ ಎತ್ಕೊಡೋದು. ಮೀಶೋಯಿಂದ ಒಂದು ಪ್ರಾಡಕ್ಟ್ ಕೂಡ ತರಿಸಿದ್ದೀನಿ. ಸೊ ನನಗೆ ನೆಸಸರಿ ಇರುವಂಥದ್ದು. ಸೊ ವಿಡಿಯೋ ಮಾಡಬೇಕು ಅಂತ ಯಾವುದೇ ಪ್ರಾಡಕ್ಟ್ ತರ್ಸೋಕ್ಕಾಗಲ್ಲ ಅಲ್ವಾ, ನಮ್ಮ ಮನೆಗೆ ಯಾವುದು ನೆಸಸರಿ ಇರುತ್ತೆ ಅದನ್ನು ನಾನು ತರಿಸಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಆಯಿತಾ. ಸೊ ಇದನ್ನು ಓಪನ್ ಕೂಡ ಮಾಡಿಲ್ಲ ನಾನು. ಫಸ್ಟಿಗೆ ಲೋಷನ್ ಹಚ್ಕೊಂಬಿಟ್ಟು ಶೀಟ್ ಮಾಸ್ಕ್ ಹಾಕ್ಕೊಂಡು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಓಪನಿಂಗ್ ಮಾಡಿ ತೋರಿಸ್ತೀನಿ. ಏನಕ್ಕೆ ತರಿಸಿದ್ದೀನಿ, ಏನು ತರಿಸಿದ್ದೀನಿ ಎಲ್ಲನೂ ಕೂಡ ಅದನ್ನು ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಇನ್ನು ಹಸ್ಬೆಂಡು ಆಫೀಸಿಗೆ ಕೆಲಸದಿಂದ ಬಂದಿಲ್ಲ, ಅವ್ರು ಬಂದ ತಕ್ಷಣ ಕಾಫಿ ಮಾಡ್ತೀನಿ.
ದೀಪಂ ಜ್ಯೋತಿ ಪರಬ್ರಹ್ಮಂ ದೀಪಂ ಮೃತ್ಯುವಿನಾಶನಂ ದೀಪಂ ಕರೇತು ಸರ್ವಂ ಸಂಧ್ಯಾ ದೀಪಂ ನಮೋಸ್ತುತೆ.
ಹಸ್ಬೆಂಡ್ ಕೆಲಸದಿಂದ ಬರ್ತಾರೆ ಅಂಥೇಳಿ ವೆಯ್ಟ್ ಮಾಡ್ತಾಯಿದ್ದೆ, ಬಟ್ ಅವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂಥೇಳಿ ಅಂದರು. ಅದಾದಮೇಲೆ ದೀಪ ಆದರೂ ಹಚ್ಬಿಡೋಣ ಅಂಥೇಳಿ ದೀಪ ಹಚ್ತಾಯಿದ್ದೀನಿ. ಸೊ ನನ್ನ ಮಗ ಸ್ಕೂಲಿಂದ ಬಂದವನು ಮಲ್ಕೊಂಬಿಟ್ಟಿದ್ದ. ಯೂಶ್ವಲಿ ಬಂದ ತಕ್ಷಣ ಏನಾದ್ರು ತಿಂದ್ಬಿಟ್ಟು ಆಮೇಲೆ ಮಲ್ಕೊಳ್ತಾನೆ. ಬಟ್ ಅವತ್ತು ಯಾಕೋ ಸುಸ್ತಾಗ್ತಾಯಿದೆ ಅಂಥೇಳಿ ಮಲಗಿದ್ದ. ನಾನೇನೋ ಮಾಮೂಲಿ ಸುಸ್ತು ಆ ಥರ ಅಂದ್ಕೊಂಡಿದ್ದೆ. ಆಮೇಲೆ ನೋಡೋಣ ಅಂಥೇಳಿ ಹೋದರೆ ರೂಮಲ್ಲಿ ಮಲ್ಕೊಂಡಿದ್ನಲ್ವ, ಸೊ ಜ್ವರ ಬಂದ್ಬಿಟ್ಟಿತ್ತು. ಸ್ಕೂಲಲ್ಲೇನೋ ಫಂಕ್ಷನ್ ಇದೆ ಅಂತೇಳ್ಬಿಟ್ಟು ಏನೋ ಪ್ರಾಪರ್ಟಿ ಮೇಕಿಂಗು ಏನೋ ಮಾಡ್ತಾಯಿದ್ದ ಅಂತೆ. ಅದು ಮೇಲೆ ಹತ್ತಿ ಇಳಿದು ತುಂಬ ಮಾಡಿರೋದ್ರಿಂದ ಸ್ಟ್ರೈನಿಗೆ ಅವನಿಗೆ ಜ್ವರ ಬಂದಂಗೆ ಆಗ್ಬಿಟ್ಟಿತ್ತು. ಸೊ ಏನೂ ತಿಂದೆ ಮಲ್ಕೊಂಡ್ಬಿಟ್ಟಿದ್ನಲ್ಲ, ಮತ್ತು ಟ್ಯಾಬ್ಲೆಟ್ ಬೇರೆ ಹಾಕಬೇಕಲ್ಲ ಅಂದ್ಬಿಟ್ಟು ಏನಾದ್ರು ತಿನ್ನು ಎದೋಳು ಅಂತೇಳಿ ಅವನಿಗೆ ತಿನ್ನಿಸ್ಬಿಟ್ಟು ಟ್ಯಾಬ್ಲೆಟ್ ಹಾಕಿದೆ. ಅವನಿಗೆ ಜ್ವರ ಬಂತಲ್ಲ ಅಂತೇಳ್ಬಿಟ್ಟು ಮತ್ತೆ ನನಗೇನು ಮಾಡೋದಕ್ಕೆ ಮೂಡು ಇರಲಿಲ್ಲ, ಮನಸ್ಸು ಇರಲಿಲ್ಲ.
ಊಟ ತಿಂತೀಯ?
ಊಟ ತಿಂತೀಯಪ್ಪು?
ನಾಳೆ ತಿನ್ನ.
ನನ್ನ ಮಗನಿಗೆ ಜ್ವರ ಬಂದ್ಬಿಟ್ಟಿದೆ, ಮಾತ್ರೆ ಹಾಕಬೇಕು. ಅದಕ್ಕೆ ಹೊಟ್ಟೆಗೆ ತಿಂದ್ಬಿಟ್ಟು ಮಾತ್ರೆ ನುಂಗ್ಬಿಟ್ಟು ಟಚ್ ಮಾಡ್ಬಿಡು ಆಯ್ತಾ? ಆಯ್ತಾ? ಸ್ಟ್ರಾಂಗ್ ಬಾಯ್, ಸ್ಟ್ರಾಂಗ್ ಬಾಯ್ ನನ್ನ ಮಗ, ಸ್ಟ್ರಾಂಗ್. ಟೆಂಪ್ರೇಚರ್ ಎಷ್ಟಿದೆಪ್ಪ?
98.5.
98.5. ರೇಡಿಯೋ ಮಿರ್ಚಿ 98.5. ಅವನಿಗೆ ಸ್ವಲ್ಪ ಊಟದ ಥರ ತಿನ್ನಿಸ್ಬಿಟ್ಟು ಟ್ಯಾಬ್ಲೆಟ್ ಹಾಕಿ ಮತ್ತು ಅವ್ನು ಮಲ್ಕೊಂಡ. ಅದಾದಮೇಲೆ ಪಾರ್ಸೆಲ್ ಬಂದಿತ್ತು ಅಂತ ಹೇಳಿದ್ನಲ್ಲ, ಸೊ ಅದನ್ನು ಓಪನ್ ಮಾಡಿಬಿಡೋಣ ಅಂಥೇಳಿ ಓಪನ್ ಮಾಡ್ತಾಯಿದ್ದಾರೆ ಹಸ್ಬೆಂಡು. ಆಲ್ರೆಡಿ ಬಾಕ್ಸ್ ಡ್ಯಾಮೇಜ್ ಆಗಿತ್ತು. ನಾವು ನೋಡೋಣ ಹೆಂಗಿರುತ್ತೆ, ಹೆಂಗೋ ವಿಡಿಯೋ ಮಾಡ್ಕೊಳ್ತಾ ಇದ್ದೀವಲ್ವ, ಅಕಸ್ಮಾತ್ ಡ್ಯಾಮೇಜ್ ಆದರೆ ರಿಟರ್ನ್ ಹಾಕೋಣ ಅಂಥೇಳಿ. ಸೊ ನಾನು ತರಿಸಿರೋದು ಬಂದುಬಿಟ್ಟು ವಾಲ್ ಶೆಲ್ಫು. ಸೊ ನಾನು ಹೇಳ್ತಾ ಇದ್ನಲ್ವ, ವಾಷಿಂಗ್ ಮಿಷಿನ್ ಇಟ್ಟಿರೋ ಜಾಗದಲ್ಲಿ ನನಗೆ ಆ ಲಿಕ್ವಿಡು ಮತ್ತು ಕಂಫರ್ಟ್ ಇಡೋದಕ್ಕೆಲ್ಲ ಜಾಗ ಬೇಕಿದೆ, ಮತ್ತು ಅಡುಗೆ ಮನೆಗೂ ಕೂಡ ಇನ್ನೂ ಒಂದು ಶೆಲ್ಫ್ ಬೇಕಿತ್ತು. ಅದಕ್ಕೆ ಲಾಸ್ಟ್ ಟೈಮ್ ತರಿಸಿದ್ನಲ್ಲ ಸೇಮ್ ಇದನ್ನೇ ತರಿಸ್ದೆ ನಾನು. ಸೊ ಪ್ಯಾಕ್ ಆಫ್ 2 ಇದು 190 ರುಪೀಸು, 190 ಮೇ ಬಿ 190ಯಿಂದ 200 ರುಪೀಸ್. ಬಟ್ ಫಸ್ಟ್ ಟೈಮ್ ತರಿಸಿದ್ದು ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು. ಈ ಸಲ ತರಿಸಿರೋದು ಕ್ವಾಲಿಟಿ ಓಕೆ ಓಕೆ, ಅಂದರೆ ಸ್ಟ್ಯಾಂಡೆಲ್ಲ ಸೇಮೇ ಇದೆ. ಬಟ್ ಏನು ಅವರು ಅದೇ ಹುಕ್ ಕೊಡ್ತಾರಲ್ಲ, ಅದು ಗೋಲ್ಡನ್ ಇರೋದು ಸ್ವಲ್ಪ ಒಂಥರ ಡಲ್ ಗೋಲ್ಡ್ ಆ ಥರ ಇತ್ತು. ಲಾಸ್ಟ್ ಟೈಮ್ ಏನಿದೆ ಅದು ಫುಲ್ಲು ಶೈನಿಂಗ್ ಗೋಲ್ಡ್ ಆ ಥರ ಇದ್ದಿದ್ದು. ನೋಡ್ಬೋದು ಒಂಥರ ಡಲ್ ಗೋಲ್ಡ್ ಇದೆ. ಅದಕ್ಕೆ ನಾನು ಹಾಗೆ ಹೇಳಿದಷ್ಟೇ. ಅದರ್ವೈಸ್ ಕ್ವಾಲಿಟಿ ಎಲ್ಲ ಸೇಮ್, ಅದು ಹೆಂಗಿತ್ತು ಹಾಗೇ ಬಂದಿದೆ. ಸೇಮ್ ನಾನೇನು ತರಿಸಿದ್ದೆ ಅದೇ ಲಿಂಕಲ್ಲೇ ತರಿಸಿದಂಥದ್ದು. ಸೊ ಇದೆರಡೂ ನನಗೆ ಅಂದರೆ ಆ್ಯಕ್ಚುಲಿ ನಾನು ಅಮೆಝಾನಿಂದ ತರಿಸೋಣ ಅಂತೆಲ್ಲ ಅಂದ್ಕೊಂಡಿದ್ದು, ಸ್ವಲ್ಪ ದೊಡ್ಡದಾಗಿರೋದನ್ನು. ಈಗ ಸದ್ಯಕ್ಕೆ ಇದನ್ನೇ ತರಿಸೋಣ, ಮುಂದೆ ಅದೇನಾದರೂ ಹಾಳಾದಾಗ ನೋಡೋಣ, ದೊಡ್ಡದೇ ತೊಗೊಂಡ್ರಾಯಿತು ಅಂದ್ಬಿಟ್ಟು ಇವಾಗ ಸದ್ಯಕ್ಕೆ ಇದನ್ನು ತರಿಸಿದ್ದೀನಿ. ಸೊ ಕ್ವಾಲಿಟಿ ಚೆನ್ನಾಗಿದೆ. ನಿಮಗೇನಾದರೂ ಇದ್ರದ್ದು ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ಖಂಡಿತ ಅದನ್ನು ಕೂಡ ಶೇರ್ ಮಾಡ್ತೀನಿ. ಮತ್ತು ಅದನ್ನು ಯಾವ ರೀತಿ ವಾಲ್ ಮೌಂಟ್ ಮಾಡಿದೆ ಅದನ್ನು ಕೂಡ ನಿಮಗೆ ಇದೇ ವ್ಲಾಗಲ್ಲೇ ಶೇರ್ ಮಾಡ್ತೀನಿ. ಸೊ ನೋಡ್ಬೋದು, ಟೋಟಲಾಗಿ ಈ ಥರ ಇದೆ. ಒಂದು 3 ಕಾಫಿ ಕಪ್ ಆ ಥರ ಇಟ್ಕೊಳ್ಬೋದು, ಅಥವಾ ಜಾರ್ ಇದ್ದರೆ ಒಂದು 3 ಜಾರ್ ಆ ಥರ ಇಟ್ಕೊಳ್ಬೋದು. ಸೊ ಮತ್ತು ಅವತ್ತಿನ ದಿನ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಯಾಕೆಂದರೆ ನನ್ನ ಮಗನಿಗೆ ಹುಷಾರು ತಪ್ಪಿದ್ನಲ್ಲ, ಸೊ ಅವನ್ನ ನೋಡ್ಕೊಳ್ಳೋದೇ ಆಯಿತು. ಅವನೇನು ನೋಡ್ಕೊಳ್ಳೋಷ್ಟಿಲ್ಲ, ಬಟ್ ಮಲ್ಕೊಂಡಿದ್ದ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗು ತರಕಾರಿ ಅವರೆಕಾಯಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡೋಣ ಅಂಥೇಳಿ ಮಾಡಿಬಿಟ್ಟು ಅವನಿಗೆ ಜ್ವರ ಕೂಡ ಕಮ್ಮಿ ಆಗಿತ್ತು. ಅವನಿಗೆ ಸ್ಟ್ರೈನಿಂದ ಬಂದಿದ್ದರಿಂದ ಜ್ವರ ಅದು ಹೋಗ್ಬಿಡತ್ತೆ, ಮೈಕೈ ನೋವೆಲ್ಲ ಇದ್ದಿದ್ದರಿಂದ. ಸೊ ಜಸ್ಟ್ ಒಂದು ಆಫ್ ಮಾತ್ರೆ, ಅರ್ಧ ಮಾತ್ರೆ ಡೋಲೋ 650 ಕೊಟ್ಟೆ. ಸೊ ಕಮ್ಮಿ ಆಯಿತು ಅವನಿಗೆ. ನೆಕ್ಸ್ಟ್ ಡೇ ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಯೂಶ್ವಲಿ ಸಂಕ್ರಾಂತಿ ಹಬ್ಬದಲ್ಲಿ ಮಾಡ್ತಾಯಿದ್ದಿದ್ದು, ಬಟ್ ಈ ಸಲ ಅವರೆಕಾಯಿ ಹೇಗೂ ತಂದಿದ್ವಲ್ಲ ಅದು ಕೂಡ ಇತ್ತು, ಮತ್ತು ತರಕಾರಿ ಕೂಡ ಇತ್ತು ಅಂದ್ಬಿಟ್ಟು ತರಕಾರಿ ಉಪ್ಪಿಟ್ಟನ್ನು ಮಾಡಿದ್ದು. ತುಂಬ ದಿನ ಆಗೋಯ್ತು ಕೇಸರಿ ಭಾತ್ ಮಾಡಿ ಮನೆಯಲ್ಲಿ. ಸೊ ಅಂದ್ಕೊಳ್ತೀನಿ ಪೈನಾಪಲ್ ತರಿಸಿ ಕೇಸರಿ ಭಾತ್ ಮಾಡೋಣ ಅಂತ. ಸೊ ನೋಡೋಣ, ಸದ್ಯದರಲ್ಲೇ ಆ ಒಂದು ಕೇಸರಿ ಭಾತ್ ಕೂಡ ಮಾಡ್ತೀನಿ, ರೆಸಿಪಿ ಆದರೆ ಶೇರ್ ಮಾಡ್ತೀನಿ. ಸೊ ಎಲ್ಲ ರೆಡಿ ಮಾಡಿಬಿಟ್ಟು ಅವನ್ನ ಬಾಕ್ಸ್ ಎಲ್ಲ ಕಟ್ಟಿ ಅವನ್ನ ಸ್ಕೂಲಿಗೆ ಕಳಿಸ್ದೆ. ಮಾರ್ನಿಂಗ್ ರೊಟೀನ್ ಅಂತೂ ಇದೇ ಆಗಿರುತ್ತೆ ನಂದು, ಓದಿಸೋದಿದ್ರೆ ಓದಿಸೋದು. ಆ್ಯಕ್ಚುಲಿ ಅವತ್ತೇನು ಓದಿಸೋದು ಇರಲಿಲ್ಲ. ಸೊ ಅವನಿಗೇನು UT ಆ ಥರದ್ದೆಲ್ಲ ಏನೂ ಇರಲಿಲ್ಲ. ಸೊ ಹಂಗಾಗಿ ಸ್ವಲ್ಪ ಈಸಿಯಾಗಿ ಇದು ಮಾಡಿದಾಯಿತು. ತಿಂಡಿ ತಿನ್ನಿಸ್ಬಿಟ್ಟು ಅವನಿಗೆ ಕಳಿಸ್ದೆ. ಜ್ವರ ಇಲ್ಲ ಇಲ್ಲ ಅಂದಿದ್ದಕ್ಕೆ ಕಳಿಸಿದ್ದು, ಜ್ವರ ಇದ್ದರೆ ಕಳಿಸ್ತಿರ್ಲಿಲ್ಲ. ಸೊ ಕಮ್ಮಿ ಆಗಿತ್ತು. ಅವನು ಕೂಡ ತಿಂಡಿ ತಿಂದ್ಬಿಟ್ಟು ಸ್ಕೂಲಿಗೆ ಹೊರಟ. ಅದಾದಮೇಲೆ ಹಸ್ಬೆಂಡು ಆಫೀಸಿಗೆ ಹೊರಡ್ತಾರೆ, ಮತ್ತು ಮನೆ ಕೆಲಸ ಇದೇ ಆಗುತ್ತೆ.
ನಿನ್ನೆಯಿಂದ ಶೀಟ್ ಮಾಸ್ಕ್ ಹಾಕೊಳ್ಳೋಣ ಹಾಕೊಳ್ಳೋಣ ಅಂತೇಳಿ ಹಾಕೊಳ್ಳೋಕ್ಕೆ ಆಗಿಲ್ಲ. ನಿನ್ನೆ ಇದ್ದಕ್ಕಿದ್ದಾಗೆ ನನ್ನ ಮಗನಿಗೆ ಫೀವರ್ ಸ್ಟಾರ್ಟ್ ಆಗ್ಬಿಡ್ತು. ಅವನೇನೋ ನಿನ್ನೆ ಅವ್ರ ಸ್ಕೂಲಲ್ಲಿ ಏನೋ ಫಂಕ್ಷನ್ ಇದೆ, ಅದಕ್ಕೇನೋ ತುಂಬ ಮೇಲೆ ಕೆಳಗೆ ಮತ್ತು ಪ್ರಾಪರ್ಟಿ ಮೇಕಿಂಗಲ್ಲೇನೋ ಇದ್ನಂತೆ. ಸೊ ಹಾಗಾಗಿ ಎಲ್ಲ ಓಡಾಡ್ಬಿಟ್ಟಿದ್ದಾನೆ ಜಾಸ್ತಿ. ನೋಡಿದ್ರೆ ಸಂಜೆ ಬಂದ ತಕ್ಷಣ ಮಮ್ಮಿ ಯಾಕೋ ಸುಸ್ತಾಗ್ತದೆ ಅಂದ. ನಾನು ಎಕ್ಸಾಮ್ ಇದೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ, ಮಾಡಿಸ್ತಾಯಿದ್ದೀನಿ ಯಾವುದೋ. ಸೊ ಎಕ್ಸಾಮ್ ಇದೆಯಲ್ಲ ಪ್ರಿಪೇರ್ ಮಾಡಿಸೋದು, ಅದಕ್ಕೆ ಏನೋ ಆಟ ತಮಾಷೆ ಇದು ಮಾಡ್ತಾಯಿದ್ಯಾ, ಕಳ್ಳಾಟ ಆಡ್ತಾಯಿದ್ಯಾ ಅಂತ ನಾನು, ಇಲ್ಲ ಮಮ್ಮಿ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ನಾನು ಮಲ್ಕೊಂಬಿಟ್ಟ. ಹೋಗ್ಲಿ ಬಿಡು, ಒಂದು ಅರ್ಧ ಗಂಟೆ ಮಲ್ಕೊಂಡಿದ್ದೊಳ್ಳಿ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಆಮೇಲೆ ಬಂದು ನೋಡ್ತೀನಿ ಫುಲ್ ಮೈಯೆಲ್ಲ ಬಿಸಿ ಆಗಿಬಿಟ್ಟಿದೆ. ಸಂಜೆ ತಿಂದಿದ್ದಾನೆ ಅಂದ್ಕೊಂಡೆ, ತಿಂದೂ ಇಲ್ಲ. ಸೊ ಹಂಗಾಗಿ ಮಾತ್ರೆ ಏನಾದರೂ ಕೊಡೋಣ ಅಂದ್ರೂ ಏನಾದ್ರು ತಿನ್ನಬೇಕಲ್ವ ಅಂಥೇಳಿ ಒಂದು ಸ್ವಲ್ಪ ತಿನ್ನಿಸ್ಬಿಟ್ಟು ಅವನಿಗೆ ಇದು ಉಪ್ಸಾರು ಮಾಡಿದ್ದೆ. ಅವ್ನಿಗೆ ಉಪ್ಸಾರು ಇಷ್ಟ ಇಲ್ಲ, ನಂಗೆ ಬೇಡ ಅಂದ ಅಂದ್ಬಿಟ್ಟು ಟೊಮೊಟೊ ಬಾತ್ ಮಾಡಿದ್ನೆ. ಸ್ವಲ್ಪ ಬಿಸಿ ಮಾಡಿ ತಿನ್ನಿಸ್ದೆ ಅವನಿಗೆ. ಸೊ ತಿಂದಾದಮೇಲೆ ಮಾತ್ರೆ ಹಾಕ್ಬಿಟ್ಟು ಮಲ್ಕೊಂಡೆ. ಮಲ್ಕೊಂಡ್ಮೇಲೆ ಬೆಳಗ್ಗೆ ಕಮ್ಮಿ ಆಗಿತ್ತು. ಅಂದರೆ ಅವನಿಗೆ ಟಯರ್ಡ್ನೆಸ್ಸಿಗೆ ಬಂದಿದ್ದಂಥದ್ದು ಫೀವರು. ಸೊ ಹಾಗಾಗಿ ಎಳ್ನೀರು ಕುಡಿತಾ ಇದ್ದೀನಿ. ತುಂಬಾ ಹೀಟು ಆ ಥರ ಆಗ್ಬಿಟ್ಟಿದೆ ಈ ಬಿಸಿಲಿಗೋ ಏನಕ್ಕೋ ಗೊತ್ತಿಲ್ಲ, ಎಕ್ಸಸ್ ಆಫ್ ಹೀಟ್ ಆ ಥರ ಆಗ್ತಾಯಿದೆ. ಸೊ ಬೆಳಿಗ್ಗೆ ಬೆಳಗ್ಗೆನೇ ಎಳ್ನೀರು ಕುಡಿಯೋಣ ಅಂದ್ಬಿಟ್ಟು ಇದೇ ರೀತಿ ಗ್ಲಾಸಲ್ಲಿ ಹಾಕ್ಕೊಂಡಿದ್ದೆ. ಸೊ ಅದಾದಮೇಲೆ ಟೈಮ್ ಆಗಿಬಿಡುತ್ತಲ್ಲ, ಬ್ರೇಕ್ಫಾಸ್ಟು ಮಾಡಿಬಿಡೋಣ ಫಸ್ಟು ಅಂತ ಹೇಳ್ಬಿಟ್ಟು ಹೋಗಿ ಇದು ಮಾಡುವಾಗ ಉಪ್ಪಿಟ್ಟು ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿದೆ ಇವತ್ತು. ಅವರೆಕಾಯಿ ತರಕಾರಿ ಎಲ್ಲ ಹಾಕಿ ಹೊರಗಡೆ ಹಾಗೆ ಕುಡಿತಾ ಕೂತ್ಕೊಂಡಿದ್ನಲ್ಲ, ಗ್ಲಾಸ್ ಹಾಗೆ ಇತ್ತು. ಇದು ಈ ಅಳತೆಗೆ ನೀರು ಹಾಕೋದಲ್ವ ಅಂದ್ಬಿಟ್ಟು ಗ್ಲಾಸ್ ತೊಗೊಂಬನ್ರಿ ಅಂತ ಅಂದೆ. ತೊಗೊಂಬಂದಾಗ ಇದೊಂದು ಕಾಲು ಭಾಗದಷ್ಟಿತ್ತು. ಇನ್ನು ನನ್ನ ಮಗನಿಗೆ ಅಂತ ಇಟ್ಟಿದ್ದೆ. ಅವ್ನು ನಾನೊಂದು ಕಾಲು ಭಾಗ ಅರ್ಧ ಭಾಗ ಕುಡಿದ್ಬಿಟ್ಟು ಅವ್ನಿಗೊಂದು ಅರ್ಧ ಭಾಗ, ಇಲ್ಲಿ ಈ ಗ್ಲಾಸಲ್ಲಿ ಕಾಲು ಭಾಗ ಇತ್ತು, ಇಟ್ಟಿದ್ದೆ. ಅವ್ನು ವಾಶ್ರೂಮ್ಗೆ ಹೋಗಿದ್ದ. ಸೊ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಬರಲಿ, ಆಮೇಲೆ ಕೊಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಇಟ್ಟವಳು ನಾನೇ ಮರೆತ್ಬಿಟ್ಟಿದ್ದೀನಿ. ಮರೆತ್ಬಿಟ್ಟು ಅವರು ಗ್ಲಾಸ್ ತೊಗೊಂಬನ್ರಿ ಅಂತ ಅಂದಾಗ ಗ್ಲಾಸ್ ತೊಗೊಂಬಂದ್ಬಿಟ್ಟು ಪುಣ್ಯಕ್ಕೆ ನಾನು ಚೆಲ್ಬಿಟ್ಟು ಗ್ಲಾಸ್ ತೊಳೆದ್ಬಿಟ್ಟು ಆಮೇಲೆ ನೀರು ಹಾಕ್ತಾಯಿದ್ದೆ. ಅದೇನೋ ಗೊತ್ತಿಲ್ಲ ನನಗೆ, ಆ ಇತ್ತಲ್ಲ ನನಗೆ ಅರ್ಜೆಂಟಲ್ಲಿ ಆ ಗ್ಲಾಸಲ್ಲಿ ಇದ್ದಿದ್ದು ಒಂದಷ್ಟು ಎಳ್ನೀರಿಗೆ ಫುಲ್ಲು ನೀರು ತುಂಬಿಸ್ಬಿಟ್ಟು ಅದನ್ನು ಹಂಗೆ ಉಪ್ಪಿಟ್ಟಿಗೆ ಹಾಕಿದೆ. ಆಮೇಲೆ ಎಲ್ಲೋ ಎಳ್ನೀರು ಇಟ್ಟಿದ್ನಲ್ಲ ಅಂದ್ಬಿಟ್ಟು ನನ್ನ ಮಗನ ಕೊಡೋದಕ್ಕೆ ಅಂತ ಹುಡುಕ್ತೀನಿ, ನೋಡಿದ್ರೆ ಎಳ್ನೀರು ಹಾಕಿ ಉಪ್ಪಿಟ್ಟನ್ನು ಮಾಡಿದ್ದೀನಿ. ಸೊ ಎಲ್ಲರೂ ನೋಡಿದ್ದೀರಾ ಎಳ್ನೀರು ಹಾಕಿ ಉಪ್ಪಿಟ್ಟನ್ನು ಮಾಡೋದು. ಯೂಶ್ವಲಿ ನಾನು ಏನು ಗೊತ್ತಾ, ಗ್ಲಾಸಲ್ಲಿ ನೀರಿದ್ರೆ ಚೆಲ್ಬಿಟ್ಟು ತೊಳೆದ್ಬಿಟ್ಟು ಆಮೇಲೆ ಹಾಕ್ತಿದ್ದೆ ಬೇರೆ ಇದು. ಇವತ್ತಂದರೆ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಅದೆಲ್ಲ ಸ್ವಲ್ಪ ಲೇಟ್ ಆಗೋಯ್ತು. ಹಂಗಾಗಿ ಇನ್ನು ಬೇಗ ಆಗ್ಬಿಡುತ್ತಲ್ಲ ಅನ್ನೋ ಒಂದು ಅರ್ಜೆಂಟಿಗೆ ಚಂಬಲ್ ಇಟ್ಕೊಂಡಿದ್ದಲ್ಲ ನೀರು ಎತ್ತಿ ಹಿಂಗೆ ಹಾಕ್ಬಿಟ್ಟು ಅಳತೆ, ನನಗೇನಂದರೆ ಚಂಬಲ್ ಹಾಕೋಕ್ಕೆ ಬರಲ್ಲ, ಗ್ಲಾಸಲ್ಲಿ ಅಳತೆಗೆ ಹಿಂಗೆ ಹಾಕಿ ಹಾಕಿ ಎಳ್ನೀರನ್ನ ಹಾಕಿ ಉಪ್ಪಿಟ್ಟು ಮಾಡಿದ್ದೀನಿ. ಸೊ ಇವಾಗ ಇನ್ನೊಂದು ಎಳ್ನೀರು ತೊಗೊಂಡೆ. ಬಿಸಿನೀರಿಗೆ ಬರೀ ನೀರು ಕುಡಿಯೋದಕ್ಕಿಂತ ಎಳ್ನೀರು ಅಥವಾ ಸೌತೆಕಾಯಿ ಈ ಥರ ಕುಡಿದ್ರೆ ಒಳ್ಳೆಯದು. ಬಟ್ ಏನು ಮಾಡೋಣ, ಎಳ್ನೀರು ಗಗನಕ್ಕೆ ಹೋಗಿದೆ ಇವಾಗ. ಇದು ಯಾವುದೋ 30 ರುಪೀಸಿಗೆ ಸಿಕ್ತು ಅಂತ ಹೇಳಿ ತೊಗೊಂಬಂದಿದ್ರು. ಚೆನ್ನಾಗಿದೆ ಎಳ್ನೀರು ಮಾತ್ರ. ಒಂದು ಅರ್ಧ ಕುಡಿದ್ಬಿಟ್ಟು ಇನ್ನೊಂದು ಅರ್ಧ ಎತ್ತಿರ್ತೀನಿ ನನ್ನ ಮಗ ಬಂದಮೇಲೆ ಅವನಿಗೆ, ಅವನು ಕುಡೀಲಿ. ಇನ್ನೇನು 1.5 ವರ್ಷದಲ್ಲಿ ಬಂದ್ಬಿಡ್ತಾನೆ. ಇವತ್ತು ಫುಲ್ಲು ವಾಶ್ರೂಮ್ ಎಲ್ಲ ವಾಶ್ ಮಾಡೋ ಕೆಲಸ ಇಟ್ಕೊಂಡಿದ್ದೆ. ಸೊ ಅದು ಸ್ವಲ್ಪ ನನಗೆ ಆ ಒಂದು ಏನಿದೆ ಹಾರ್ಪಿಕ್ ಅದು ಸ್ಮೆಲ್ಲು ಆಗಲ್ಲ ನನಗೆ. ಹಾರ್ಪಿಕೆ ಅಂತಲ್ಲ, ಯಾವುದೇ ಒಂದು ಈ ವಾಶ್ ಮಾಡೋದು ಅಲ್ಲಿ ಇದೇನಿದೆ ಕೆಮಿಕಲ್ ಏನಿದೆ ಅದು ನನಗೆ ಆಗಲ್ಲ. ಸೊ ಹಾಗಾಗಿ ಆಲ್ರೆಡಿ ಒಂಥರ ಬ್ರೀತಿಂಗ್ ಪ್ರಾಬ್ಲಮ್ ಥರ ಅನಿಸ್ತಾ ಇತ್ತು. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡೋಣ ಅಂದ್ಬಿಟ್ಟು ಇವಾಗ ಹೆಂಗೂ ಶೀಟ್ ಮಾಸ್ಕ್ ಹಾಕ್ಕೊಂಡು ಮಲ್ಕೊಂಬಿಟ್ಟೆ ಅಂದರೆ ನನ್ನ ಮಗ ಬರೋ ಅಷ್ಟರಲ್ಲಿ ಎದ್ದೊಳ್ಬೋದು ಆರಾಮಾಗಿ. ಅದಕ್ಕೆ
ಶೀಟ್ ಮಾಸ್ಕ್ ಹಾಕ್ಕೊಂಡು ಎಳ್ನೀರು ಏನಿದೆ ಅದನ್ನು ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಅವನು ಬಂದಾಗ ಅವನು ಕುಡಿತಾನೆ. ಇದು ಬಿಡಿಸೋದೇ ತಲೆನೋವು, ಎಲ್ಲ ಮಿಕ್ಸಪ್ ಆಗಿಬಿಟ್ಟಿರುತ್ತೆ. ಜೋರಾಗಿ ಎಳೆಯೋಕ್ಕೆ ಹೋದರೆ ಕಿತ್ತು ಹೋಗುತ್ತೆ, ಏನು ಮಾಡೋಣ. ಸೊ ನಿನ್ನೆ ಮೀಶೋಯಿಂದ ತರಿಸಿದಂಥದ್ದು ಆ ಸ್ಟ್ಯಾಂಡ್ ಏನಿದೆ ಅದನ್ನು ಕೂಡ ಫಿಕ್ಸ್ ಮಾಡಿದ್ದೀನಿ. ಹಾಗೆ ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ ಆಯಿತಾ. ನಾನು ಶೀಟ್ ಮಾಸ್ಕ್ ಹಾಕ್ಕೊಂಡು ರೆಸ್ಟ್ ಮಾಡ್ತೀನಿ ಸ್ವಲ್ಪ ಹೊತ್ತು. ಸೊ ಹಾಕ್ಕೊಂಡೆ. ಇದೇನೋ ಗಾರ್ನಿಯರ್ದು ಹೈಡ್ರಾ ಬಾಂಬ್ ಅಂತೆ, ಬಟ್ ಇದು ಸ್ಮೆಲ್ ಅಷ್ಟಿಷ್ಟ ಆಗ್ತಾಯಿಲ್ಲ ನನಗೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಸ್ಕಿನ್ನೆಲ್ಲ ಡ್ರೈ ಆಗ್ತಾಯಿದೆ, ಸೊ ಹೈಡ್ರೇಟ್ ಮಾಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್. ಹಾಗಾಗಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿಬಿಟ್ಟು ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇದನ್ನು ಹಾಗೆ ನನ್ನ ಮಗನಿಗೆ ಎತ್ತಿಡ್ತೀನಿ.
ಸೊ ನೋಡ್ಬೋದು ಯಾವ ರೀತಿ ಫಿಕ್ಸ್ ಮಾಡಿದ್ದೀನಿ ಅಂಥೇಳಿ. ಸೊ ವೆಯ್ಟ್ ತಡೆಯುತ್ತೆ, ಇದಾಗಿದೆ, ಸ್ಟ್ರಾಂಗಾಗಿ ಇದೆ ಅದು. ಸೊ ಹಾಗೆ ಇಟ್ಬಿಟ್ಟು ಅದಾದಮೇಲೆ ಕಿಚನಲ್ಲಿ ಒಂದೇನು ಇದು ಸ್ಪೇಸ್ ಇತ್ತಲ್ಲ, ಆ ಸ್ಪೇಸಲ್ಲಿ ಕೂಡ ಹಾಕಿದ್ದೀನಿ. ಫಸ್ಟ್ ತರಿಸಿದ್ದು ಆ ಕಡೆ ರೈಟ್ ಸೈಡ್ಗೆ ಎರಡು ಹಾಕಿದೆ, ಅದಾದಮೇಲೆ ಇವಾಗ ಒಂದು ಹಾಕಿದ್ದೀನಿ. ಅದ್ರ ಜೊತೆಗೆ ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ಬಿಟ್ಟು ಸಾರು ಕೂಡ ಮಾಡಿದೆ. ಅವರೆಕಾಯಿ ಇದ್ಕಿದ್ದು ಅವರೆಕಾಯಿ ಸಾರನ್ನು ಮಾಡಿದೆ. ನನ್ನ ಮಗ ಬರೋ ಅಷ್ಟರಲ್ಲಿ ಅವನು ಕೂಡ ಬಿಸಿ ಬಿಸಿಯಾಗಿ ಊಟ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಫಿಕ್ಸ್ ಮಾಡಿದ್ದೀನಿ. ನಾನು ಮೀಶೋಯಿಂದ ತರಿಸಿದ್ದೆ ಅದನ್ನು.
ಸೊ ಶೀಟ್ ಮಾಸ್ಕ್ ಹಾಕ್ಕೊಂಡು ಮಲ್ಕೊಂಬಿಟ್ಟಿದ್ದೆ. ಒಗ್ದಿರೋ ಬಟ್ಟೆಗಳೆಲ್ಲ ಹಾಕಿದ್ದೀನಿ, ಈಗ ಮಚ್ಚಿಡಬೇಕು. ನನ್ನ ಮಗ ಸ್ಕೂಲಿಂದ ಬಂದು ಮಲ್ಕೊಂಡಿದ್ದಾನೆ. ಅವ್ನು ಬಂದಮೇಲೆ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡ್ತಾನೆ. ಸೊ ಹಸ್ಬೆಂಡ್ ಕೂಡ ಬಂದರು, ಅವರು ಊಟ ಮಾಡಿಬಿಟ್ಟು ಈಗ ಮೇಲೆ ಹೋಗಿದ್ದಾರೆ. ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು. ನೋಡೋಣ ಬನ್ನಿ ಏನು ಕ್ಲೀನ್ ಮಾಡ್ತಾಯಿದ್ದಾರೆ ಅಂತ. ಅವ್ರು ಹೇಳಿಲ್ಲ, ನಾನು ಸರ್ಪ್ರೈಸಾಗಿ ಹೋಗ್ತೀನಿ. ಯಾವಾಗಲೂ ಆಲ್ಮೋಸ್ಟ್ ಹೋಗಲ್ಲ ನಾನು ಮೇಲೆ, ತುಂಬ ರೇರು. ಹೋಗಲ್ಲ ಬೇಡವಾ ಅಂತ, ಏಕೆಂದರೆ ಇದೆಲ್ಲ ಹಾಕ್ಕೊಂಡಿದ್ದೀನಲ್ವ ಸೀರಮ್, ಮತ್ತೆ ಫೇಸ್ಗೆ ಧೂಳೆಲ್ಲ ಕುತ್ಕೊಳ್ಳುತ್ತೆ ಅಂತ ಜಸ್ಟ್ ಸುಮ್ಮನೆ ಹೋಗ್ಬಿಟ್ಟು ಹಾಗೆ ಬಂದ್ಬಿಡ್ತೀನಿ, ಅವನು ಏನು ಮಾಡ್ತಾಯಿದ್ದಾರೆ ಅಂತ.
ಮೇಲೆ ಹೋಗಿ ಸರ್ಪ್ರೈಸ್ ಕೊಡೋಣ ಅಂತೇಳಿ ಹೊರಟ್ರೆ ಹಸ್ಬೆಂಡೇ ಕಾಲ್ ಮಾಡಿಬಿಟ್ಟು ನೀರು ಆನ್ ಮಾಡು ಅಂತೇಳಿ ಹೇಳಿದರು. ಸೊ ನೀರು ಆನ್ ಮಾಡ್ಕೊಂಡು ನಾನು ನಿಂತ್ಕೊಂಬಿಟ್ಟೆ ಅಲ್ಲೇ. ಇನ್ನು ಮೇಲೆ ಹೋದರೆ ತುಂಬಿದಾಗ ಆಫ್ ಮಾಡಬೇಕಲ್ವ, ಸೊ ಹಂಗಾಗಿ ನೀರು ಆನ್ ಮಾಡ್ಕೊಂಡು ಕೂತ್ಕೊಂಡೆ. ಆಮೇಲೆ ಟೈಮ್ ಬೇರೆ ಆಗ್ತಾಯಿತ್ತಲ್ವ, ದೀಪ ಹಚ್ಬಿಡೋಣ ಫಸ್ಟು ಅಂಥೇಳಿ ದೀಪ ಹಚ್ಚಿದೆ. ಅಷ್ಟರಲ್ಲಿ ನನ್ನ ಮಗ ಕೂಡ ಎದ್ದ. ಅವನು ಊಟ ಮಾಡಿರಲಿಲ್ಲ, ಬಂದ ತಕ್ಷಣ ಹಂಗೆ ಮಲಗಿಬಿಟ್ಟಿದ್ದ ಸ್ವಲ್ಪ ಹೊತ್ತು. ಸೊ ಎದ್ಬಿಟ್ಟು ಊಟ ಮಾಡಿ ಆಮೇಲೆ ಓದೋಕೆ ಕೂತ್ಕೊಳ್ತೀನಿ ಅಂತ. ಸೊ ಅವ್ರ ಸ್ಕೂಲಲ್ಲೇನೋ ಭಗವದ್ಗೀತೆ ಓದೋದು ಇದು ಮಾಡಿದ್ದಾರೆ. ಸೊ ಹಂಗಾಗಿ ಇವನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರಂತೆ. ಅದನ್ನು ಓದ್ತೀನಿ ಅಂತೇಳಿ ಹಿಡ್ಕೊಂಡು ಕೂತ್ಕೊಂಡಿದ್ದೆ. ನಾನು ಅದೇ ಅಂದೆ, ಊಟ ಮಾಡುವಾಗೆಲ್ಲ ಓದೋದಲ್ಲ, ಅದು ದೇವ್ರ ಮನೆಯಲ್ಲಿಟ್ಟು ಓದುವಾಗ ದೇವ್ರ ಮನೆಯಲ್ಲೇ ಕೂತ್ಕೊಂಡು ಓದಬೇಕು, ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಬೇಕು. ಸೊ ಹೊರಗಡೆ ಎಲ್ಲೂ ಅದನ್ನು ಇಟ್ಟು ಓದೋ ಹಾಗಿಲ್ಲ ಅಂಥೇಳಿ. ಹೌದಾ ಮಮ್ಮಿ ಯಾಕೆ ಅಂತೆಲ್ಲ ಕೇಳ್ತಾ ಇದ್ದ. ಯಾಕೆ ಅಂದರೆ ಅದು ಒಂಥರ ದೇವರು ಇದ್ದಂಗೆ ನಮಗೆ, ಭಗವದ್ಗೀತೆ ಅಂತಂದ್ರೆ ದೇವರು ಇದ್ದಂಗೆ. ಸೊ ಅದನ್ನು ದೇವ್ರ ಮನೆ ಒಳಗಡೆನೆ ಕೂತು ಓದಬೇಕು, ಹೊರಗಡೆ ಎಲ್ಲ ಓದಬೇಡ. ಊಟ ಮಾಡಿಬಿಟ್ಟು ಅದಾದಮೇಲೆ ಓದು, ಪ್ರಾಕ್ಟೀಸ್ ಮಾಡೋದನ್ನು ಅಂತೇಳ್ಬಿಟ್ಟು. ಅಂದರೆ ಅವ್ರ ಸ್ಕೂಲಲ್ಲಿ ಅದನ್ನು ನೋಡ್ದಂಗೆ ಹೇಳ್ಬೇಕಂತೆ. ಸೊ ಹಂಗಾಗಿ ಸ್ವಲ್ಪ ಕನ್ನಡ ಸಂಸ್ಕೃತ ಇರೋದ್ರಿಂದ ಬಾಯಿ ತೊದಲುತ್ತಾನೆ, ಅದಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊ ಅಂಥೇಳಿ ಅವ್ನಿಗೆ ಹೇಳ್ತಾ ಇದ್ದೆ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಮೇಲುಗಡೆಯಿಂದೆಲ್ಲ ಕ್ಲೀನ್ ಮಾಡ್ಕೊಂಡು ಎತ್ಕೊಂಬಂದರು. ನೋಡ್ಬೋದು ಎಷ್ಟು ಮಣ್ಣಿತ್ತು ಅಂದರೆ ಅಷ್ಟು, ಅಂದರೆ ಅದು ಟ್ಯಾಂಕ್ ಕ್ಲೀನ್ ಮಾಡಿದಾಗ ಇದು ಮಾಡಿದ್ದು. ಅದು ಒಂದ್ಸಲ ಎಲ್ಲ ಪೂರ್ತಿ ಕ್ಲೀನ್ ಮಾಡ್ಕೊಂಡು ಬಂದಿದ್ದರು. ಸೊ ಅಷ್ಟು ಕ್ಲೀನ್ ಮಾಡಿದ್ರು ಮತ್ತೆ 3 ಮೂಟೆ ಮಣ್ಣು ಇನ್ನೂ ಇದೆ. ಅದೇನಂದರೆ ಕಚ್ಕೊಂಬಿಟ್ಟಿರುತ್ತಲ್ವ, ಸೊ ಅದನ್ನು ತೆಗಿಬೇಕು ನಿಧಾನವಾಗಿ, ಸ್ವಲ್ಪ ಸ್ವಲ್ಪ ದಿನ ಬಿಟ್ಟು ತೆಗೀರಿ ಅಂತ ಅವ್ರು ಹೇಳಿದರು. ಹಂಗಾಗಿ ಅದನ್ನು ಸ್ವಲ್ಪ ಸ್ವಲ್ಪನೇ ತೆಗೆದ್ರು. ಅದೆಷ್ಟೆಲ್ಲ ಆದಮೇಲೆ ನಾನು ಬಟ್ಟೆ ಮರ್ಚೋದಿತ್ತಲ್ಲ, ಸೊ ಅದನ್ನು ಕೂಡ ಮರ್ಚಿ ಎತ್ತಿಟ್ಬಿಡೋಣ ಅಂತ ಹೇಳಿಬಿಟ್ಟು ನಾನು ಕೆಲಸನ ಮುಂದುವರಿಸ್ತಾ ಇದ್ದೀನಿ. ಆಮೇಲೆ ನನ್ನ ಮಗನ ಓದಿಸೋದು ಇದ್ದೇ ಇರುತ್ತೆ. ಸೊ ಇಷ್ಟೇ ಇವತ್ತಿನ vlog. ನನ್ನ ಒಂದು ಸಿಂಪಲ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.